ಎಲ್ಲರಿಗೂ ನಮಸ್ಕಾರ. A V education Kannada YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದಂತಹ ಸ್ವಾಗತ. ನಾನು ಸುಜಾತಾ ಕೆ ಎಸ್. ಸ್ನೇಹಿತರೆ, ಇಂದು ನಮ್ಮ ವಿದ್ಯಾರ್ಥಿ ಆರನೇ ತರಗತಿಯ ಸುದರ್ಶನ್ ಗರಡ್ಡಿ ಸೋಲಾರ್ ಸಿಸ್ಟಮ್ ಅಂದರೆ ನಮ್ಮ ಗ್ರಹಗಳ ಕುರಿತು ಮಾಹಿತಿ ನೀಡುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ನಮಗೆ ತಿಳಿಸಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋನ ಆರಂಭಿಸೋಣ ಬನ್ನಿ.
ಇದು ಸೌರವ್ಯೂಹ. ಇದರಲ್ಲಿ ಮೊದಲು ಸೂರ್ಯ. ಇದು ನಕ್ಷತ್ರ ಎಂದು ಹೇಳಿದ್ದಾರೆ. ಇದು ಭೂಮಿಯಿಂದ ಸಮೀಪವಾದ ನಕ್ಷತ್ರ ಮತ್ತು ಇದರ ಗ್ರಹಗಳನ್ನು ನೋಡೋಣ. ಸೌರವ್ಯೂಹದಲ್ಲಿ ಎಂಟು ಗ್ರಹಗಳಿವೆ. ಮೊದಲನೇ ಗ್ರಹ ಬುಧ. ಇದು ಸೂರ್ಯನಿಗೆ ಅತಿ ಸಮೀಪವಾದ ಗ್ರಹ ಎಂದು ಹೇಳುತ್ತಾರೆ. ಇದು ಅತಿ ಹೆಚ್ಚು ಬಿಸಿ ಇದೆ ಮತ್ತು ಇದು ಸೂರ್ಯನಿಂದ ಐವತ್ತೇಳು ಮಿಲಿಯನ್ ಒಂಬೈನೂರು ಸಾವಿರದಷ್ಟು ದೂರವಿದೆ. ಎರಡನೇ ಗ್ರಹ ಶುಕ್ರ. ಇದು ಇದು ಎಡ ಇದು ಎರಡನೇ ಗ್ರಹ ಎಂದು ಹೇಳಲಾಗುತ್ತದೆ. ಇದು ಇದಕ್ಕೆ ಯಾವುದೇ ಉಪಗ್ರಹಗಳಿಲ್ಲ. ಇದು ಎರಡನೇ ಸೂರ್ಯನಿಂದ ದೂರದ ಗ್ರಹ. ಇದು ಎರಡನೇ ಬಿಸಿಯಾದ ಗ್ರಹ ಎರಡನೇ ಬಿಸಿಯಾದ ಗ್ರಹ ಎಂದು ಹೇಳಲಾಗುತ್ತದೆ. ಇದು ಸೂರ್ಯನಿಂದ ಒಂದುನೂರ ಎಂಟು ಮಿಲಿಯನ್ ಎರಡುನೂರು ಸಾವಿರದಷ್ಟು ದೂರ ಇಡಲಾಗುತ್ತದೆ. ಸೂರ್ಯನಿಂದ ಮೂರನೇ ಗ್ರಹ ಭೂಮಿ. ಇದರಲ್ಲಿ ಜೀವಿಗಳು ವಾಸ ಮಾಡುವ ವಾಯು ಮತ್ತು ಉಸಿರಾಡಲು ನೀರು, ಗಾಳಿ ಇದೆ. ಇದು ಸೂರ್ಯನಿಂದ ಮೂರನೇ ಗ್ರಹ. ಇದಕ್ಕೆ ಒಂದು ಉಪಗ್ರಹವಿದೆ, ಅದರ ಹೆಸರು ಚಂದ್ರ. ಇದು ಸೂರ್ಯನಿಂದ ಒಂದುನೂರ ನಲವತ್ತೊಂಬತ್ತು ಮಿಲಿಯನ್ ಆರುನೂರು ಸಾವಿರದಷ್ಟು ದೂರವಿದೆ. ನಾ ಸೂರ್ಯನಿಂದ ನಾಲ್ಕನೇ ಗ್ರಹ ಮಂಗಳ. ಇದನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ ಮತ್ತು ಇದನ್ನು ಸು ವಿಜ್ಞಾನಿಗಳು ಅಚ್ಚುಮೆಚ್ಚಿದ ಗ್ರಹ ಎಂದು ಕರೆಯಲಾಗುತ್ತದೆ. ಮತ್ತು ಸೂರ್ಯನಿಂದ ಇದು ಎರಡುನೂರ ಇಪ್ಪತ್ತೇಳು ಮಿಲಿಯನ್ ಒಂಬೈನೂರು ಸಾವಿರ ಕಿಲೋಮೀಟರ್ ದೂರದಲ್ಲಿದೆ. ಸೂರ್ಯನಿಂದ ಐದನೇ ಗ್ರಹ ಗುರು. ಇದು ಗುರು ಇದು ಅತಿ ಸೌರವ್ಯೂಹದಲ್ಲಿ ಅತಿ ದೊಡ್ಡ ಗ್ರಹ ಎಂದು ಹೇಳಿದ್ದಾರೆ ಮತ್ತು ಇದರ ಉಪಗ್ರಹವು ಸೌರವ್ಯೂಹದಲ್ಲಿ ಅತಿ ದೊಡ್ಡ ಉಪಗ್ರಹ ಎಂದು ಹೇಳಿದ್ದಾರೆ. ಮತ್ತು ಇದು ಸೂರ್ಯನಿಂದ ಏಳ್ನೂರ ಎಪ್ಪತ್ತೆಂಟು ಮಿಲಿಯನ್ ಮುನ್ನೂರು ಸಾವಿರ ಕಿಲೋಮೀಟರ್ ಇದೆ. ಸೂರ್ಯನಿಂದ ಆರನೇ ಆರನೇ ಗ್ರಹ ಶನಿ. ಇದು ಎರಡನೇ ಸೌರವ್ಯೂಹದಲ್ಲಿ ದೊಡ್ಡ ಗ್ರಹ. ಇದಕ್ಕೆ ಇದಕ್ಕೆ ಉಪಗ್ರಹವೂ ಇದೆ. ಇದರಲ್ಲಿ ಉಪಗ್ರಹವು ಸೌರವ್ಯೂಹದಲ್ಲಿ ಎರಡನೇ ದೊಡ್ಡ ಉಪಗ್ರಹವಾಗಿರುತ್ತದೆ. ಸಾವಿರಾರು ಉಂಗುರಗಳು ಇವೆ. ಇದು ಸೂರ್ಯನಿಂದ ಒಂದು ಬಿಲಿಯನ್ ನಾಲ್ಕುನೂರ ಇಪ್ಪತ್ತೇಳು ಮಿಲಿಯನ್ ದೂರದಷ್ಟಿದು ದೂರದಷ್ಟಿದೆ. ಸೂರ್ಯನಿಂದ ಏಳನೇ ಗ್ರಹ ಯುರೇನಸ್. ಇದು ನೀಲಿ ಗ್ರಹ ಎಂದು ಕರೆಯುತ್ತಾರೆ. ಇದನ್ನು ಎರಡನೇ ತಂಪಾದ ಗ್ರಹ ಎಂದು ಕರೆಯುತ್ತಾರೆ. ಇದು ಸೂರ್ಯನಿಂದ ಎರಡು ಬಿಲಿಯನ್ ಎಂಟುನೂರ ಎಪ್ಪತ್ತು ಸ ಮಿಲಿಯನ್ ದಷ್ಟು ದೂರವಿದೆ. ಈ ಸೂರ್ಯನಿಂದ ಎಂಟನೇ ಗ್ರಹ ಮತ್ತು ಸೌರವ್ಯೂಹದಲ್ಲಿ ಲಾಸ್ಟ್ ಗ್ರಹ ಇದು ನೆಪ್ಚೂನ್. ನೀಲಿ ಮತ್ತು ಕೆಂಪು ಬಣ್ಣದಿಂದ ಇದೆ ಮತ್ತು ಇದು ಅತಿ ತಂಪು ಆದ ಗ್ರಹ ಎಂದು ಕರೆಯಲಾಗುತ್ತದೆ ಮತ್ತು ಇದು ಸೂರ್ಯನಿಂದ ದೂರವಿದ್ದ ಗ್ರಹ ಎಂದು ಕರೆಯುತ್ತಾರೆ ಮತ್ತು ಇದು ಸೂರ್ಯನಿಂದ ನಾಲ್ಕು ಬಿಲಿಯನ್ ನಾಲ್ಕುನೂರ ತೊಂಬತ್ತೇಳು ಮಿಲಿಯನ್ ದಷ್ಟು ದೂರವಿದೆ. Thank you.